ಮಾತು ಹೋಗದೇ ಇದ್ರೆ ಯಾವ ರೀತಿ ಬಾಂಗ್ಲಾದೇಶದಲ್ಲಿ ಆಯ್ತೋ ಅದೇ ರೀತಿ ಗವರ್ನರ್ ಆಫೀಸಿಗೆ, ಗವರ್ನರ್ ಮನೆಗೆ ನುಗ್ಗತಕ್ಕಂಥ ಕೆಲಸ ನಾವು ಕಾಂಗ್ರೆಸ್ನ ಕಾರ್ಯಕರ್ತರು ಮಾಡಬೇಕಾಗ್ತದೆ. ಅದು ಮಾಡಿಯೇ ಮಾಡ್ತೇವೆ.
iwandesouza ಹೇಳ್ತಾರೆ, ಬಾಂಗ್ಲಾದೇಶದ ಮಾದರಿನಲ್ಲಿ ರಾಜ್ಯಪಾಲರ ಕಚೇರಿಗೆ ನುಗ್ಗಿ ಧ್ವಂಸ ಮಾಡ್ತೇವೆ. ಬಾಂಗ್ಲಾದೇಶದಲ್ಲಿ ಪ್ರಧಾನಮಂತ್ರಿ ನಿವಾಸಕ್ಕೆ ನುಗ್ಗಿ ಧ್ವಂಸ ಮಾಡಿರೋ ರೀತಿ ನಾವು ಕರ್ನಾಟಕದಲ್ಲಿ ರಾಜ್ಯಪಾಲರ ಮನೆಗೆ ನುಗ್ಗುತ್ತೇವೆ, ಧ್ವಂಸ ಮಾಡ್ತೇವೆ ಅಂತ ಹೇಳಿಕೆ ಕೊಡ್ತಾರೆ. ನಾಚಿಕೆ ಆಗ್ಬೇಕಲ್ಲ ಇವ್ರಿಗೆ, ನಾಚಿಕೆ ಆಗ್ಬೇಕಲ್ಲ ಇವ್ರಿಗೆ. ಬಾಂಗ್ಲಾದೇಶವನ್ನ ತೆಗೆದುಕೊಂಡು ಭಾರತದಕ್ಕೆ ಲಿಂಕ್ ಮಾಡ್ತೀರಲ್ಲ ನೀವು, ನೀವು ಪ್ರತಿಭಟನೆ ಮಾಡ್ತೀರಾ, ಅದು ನಿಮ್ಮ ಹಕ್ಕು, ಮಾಡಿ. ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಈ ರೀತಿ ಆರೋಪ ಬಂದಿದೆ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ ಅಂತೇಳಿ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಖಂಡಿತ ಮಾಡಿ. ಈ ಸಂವಿಧಾನ ಕೊಟ್ಟಿರುವಂತಹ ಹಕ್ಕು ನಿಮಗೆ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಶ್ನಿಸುವಂತ ಹಕ್ಕು ನಿಮಗೆ ಕೊಟ್ಟಿರುವಂಥದ್ದು. ಆದ್ರೆ ಮಾತನಾಡ್ಬೇಕಾದ್ರೆ ನಾವೇನ್ ಮಾತನಾಡ್ತಾ ಇದ್ದೀವಿ, ನಾವೇನ್ ಹೇಳ್ತಾ ಇದ್ದೀವಿ, ಇದರ ಬಗ್ಗೆ ಯೋಚನೆ ಮಾಡ್ಬೇಕಲ್ಲ. iwandesouza ನಿನ್ನೆ ಮೊನ್ನೆ ಬಂದಿರುವಂತ ರಾಜಕಾರಣಿನ, ಇಂತಹ ಒಬ್ಬ ರಾಜಕಾರಣಿ ಬೀದಿನಲ್ಲಿ ಕೂತ್ಕೊಂಡು, ದಕ್ಷಿಣ ಕನ್ನಡದಲ್ಲಿ ಕೂತ್ಕೊಂಡು ಈ ರೀತಿಯಾದಂತಹ ಒಂದು ಹೇಳಿಕೆ ಕೊಡ್ತಾರೆ ಅಂತಂದ್ರೆ, ಅದು ಪ್ರತಿಭಟನೆ ಮಾಡಿ ಹೇಳಿಕೆ ಕೊಡ್ತಾರೆ ಅಂದ್ರೆ ಇವರ ಮನಸ್ಥಿತಿಗಳು ಯಾವ ರೀತಿ ಬದಲಾವಣೆ ಆಗಿದೆ, ಯಾವ ಸ್ಥಿತಿಲಿದ್ದೀವಿ ವಿಚಾರ ಮಾಡ್ಬೇಕಾ? ವಿಚಾರ ಮಾಡ್ಬೇಕಾಗಿರೋದು ಯಾರು? ಇದನ್ನ ನಮ್ಮ ಭಾರತ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಇಡೀ ಜಗತ್ತಿನಲ್ಲೇ ಅತಿ ದೊಡ್ಡದಾದಂಥ ಪ್ರಜಾಪ್ರಭುತ್ವ ವ್ಯವಸ್ಥೆ. ಏನ್ ಪ್ರಚೋದನೆ ಕೊಡ್ತಾ ಇದ್ದೀರಿ? ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀರಿ? ಇವರು ಕೊಟ್ಟಂತಹ ಪ್ರಚೋದನೆಯಿಂದ ದಕ್ಷಿಣ ಕನ್ನಡ ಭಾಗದಲ್ಲಿ ಬಸ್ಸುಗಳಿಗೆ ಕಲ್ಲು ಹೊಡೆದ್ರಲ್ಲ, ಯಾರಿಗೆ ನಷ್ಟ ಆಯ್ತು? ಒಂದು ವೇಳೆ ಪ್ರಚೋದನೆಗೆ ಒಳಪಟ್ಟು ರಾಜ್ಯಪಾಲರ ಭವನಕ್ಕೆ ನುಗ್ಗಿ ಮತ್ತೇನಾದ್ರೂ ಹೆಚ್ಚು ಕಡಿಮೆ ಆಯ್ತಂದ್ರೆ ಇವ್ರು ಬರ್ತಾರೇನ್ರಿ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಭಟಿಸುವಂತಹ ಹಕ್ಕು ಎಲ್ಲರಿಗೂ ಇದೆ, ಪ್ರಶ್ನಿಸುವಂತಹ ಹಕ್ಕು ಇದೆ, ಅಭಿವ್ಯಕ್ತ ಸ್ವತಂತ್ರ ಇದೆ. ಆದ್ರೆ ಮಾತನಾಡ್ಬೇಕಾದ್ರೆ ನಾ ಏನ್ ಮಾತನಾಡ್ತಾ ಇದ್ದೀನಿ, ನಾನೇನ್ ಹೇಳ್ತಾ ಇದ್ದೀನಿ ಅಂತೇಳಿ ತಿಳ್ಕೊಂಡು ಮಾತಾಡ್ಬೇಕಲ್ಲ. ನಿಜಕ್ಕೂ ನಾಚಿಕೆ ಆಗುತ್ತೆ ಇಂತಹ ಮಾತುಗಳನ್ನ ಕೇಳಿದಾಗ, ನಾಚಿಕೆ ಆಗುತ್ತೆ. ಬಾಂಗ್ಲಾದೇಶದಲ್ಲಿ ಪ್ರಧಾನಮಂತ್ರಿಗಳ ಮನೆಗೆ ನುಗ್ಗಿ ನುಗ್ಗಿ ತರ ನೀವು ಧ್ವಂಸ ಮಾಡ್ತೀನಿ ಅಂತಂದ್ರೆ ಅರ್ಥ ಏನದು? ಇದರಿಂದಾಗಿ ಪಕ್ಷಗಳ ವರ್ಚಸ್ಸುಗಳನ್ನ ಕಳ್ಕೊಳ್ತಾ ಇದ್ದೀರಿ ನೀವು, ಇದರಿಂದಾಗಿ ನಿಮ್ಮ ಘನತೆಯನ್ನ ಕಳ್ಕೊಳ್ತಾ ಇದ್ದೀರಿ ನೀವು. ಅಟ್ಲೀಸ್ಟ್ ಅದ್ರ ಬಗ್ಗೆ ಕ್ಷಮೆ ಏನಾದ್ರು ಕೇಳಬೇಕಾಗಿತ್ತಲ್ಲ, ಕೇಳಿದಾರ? ಕ್ಷಮೆ ಕೇಳಿದಾರ ಇವರು? ಯಾರನ್ನ ಓಲೈಸೋದಕ್ಕೆ, ಯಾರನ್ನ ಮೆಚ್ಚೋದಕ್ಕೆ ಈ ರೀತಿ ಮಾಡ್ತಾ ಇದ್ದೀರಿ? ಎಲ್ಲದಕ್ಕಿಂತ ಮುಖ್ಯವಾಗಿ ಭಾರತ ದೇಶದ ಸಂವಿಧಾನ ಮುಖ್ಯ.
ಸಂವಿಧಾನಕ್ಕೆ ಗೌರವ ಕೊಡುವಂಥದ್ದನ್ನ ಕಲ್ತ್ಕೊಳ್ಳಿ. ಪ್ರತಿಭಟನೆಗೆ ನಿಮಗೆ ಹಕ್ಕು ಕೊಟ್ಟಿರುವಂಥದ್ದು, ಪ್ರತಿಭಟನೆಗೆ ನಿಮಗೆ ಏನು ಸ್ವತಂತ್ರ ಕೊಟ್ಟಿರುವಂಥದ್ದು ನಿಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸೋದಕ್ಕೆ. ಪ್ರಶ್ನೆ ಮಾಡಿ, ತಪ್ಪುಗಳನ್ನು ಪ್ರಶ್ನೆ ಮಾಡಿ. ಈ ರೀತಿಯಾದಂಥ ಸ್ಟೇಟ್ಮೆಂಟ್ಗಳು, ಈ ರೀತಿಯಾದಂಥ ವಿಚಾರಗಳು ನಿಜಕ್ಕೂ ತಲೆ ತಗ್ಗಿಸುವಂತಹ ಮಾತುಗಳಿದು. ಯಾರೇ ತಪ್ಪು ಮಾಡಿರಲಿ, ತಪ್ಪು ತಪ್ಪೇ ಅದು. ನಮ್ಮ ದೇಶದ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಈ ಮೂರು ಅಂಗಗಳಿದಾವೆ. ನಿನ್ನೆ ನ್ಯಾಯಾಂಗದಲ್ಲಿ, ನಿನ್ನೆ ಹೈಕೋರ್ಟ್ನಲ್ಲಿ ವಾದ ವಿವಾದ ನಡೀತು. ಇವರ ಪರ ವಿರೋಧವಾಗಿ ವಾದ ಪ್ರತಿವಾದಗಳು ನಡೀತು. 29ರವರೆಗೂ ಮುಂದೂಡಿದ್ರು, ಡೇಟ್ ಕೊಟ್ಟರು. ಇದೆಲ್ಲವೂ ನಡೀತಾ ಇದೆ. ಇದು ಸಂವಿಧಾನಬದ್ಧವಾಗಿ ನಡೀತಾ ಇದೆ. ಇವ್ರು ಮಾಡ್ತಾ ಇರೋದೇನ್ರಿ? ಪ್ರತಿಭಟನೆಗಳು, ಪ್ರತಿಭಟನೆಗಳು, ಪ್ರತಿಭಟನೆಗಳು. ಎಸ್, ಸಂವಿಧಾನ ಕೊಟ್ಟಿರುವಂತಹ ಹಕ್ಕು. ನಿಜಕ್ಕೂ ಬಹಳ ಅಸಹ್ಯ ಆಯಿತು, ಬಹಳ ನೋವಾಯಿತು. ಇಂಥವರು ಸಹ ನಮ್ಮ ರಾಜ್ಯದಲ್ಲಿ ಒಬ್ಬ ರಾಜಕಾರಣಿಯಾಗಿ, ಒಬ್ಬ ಏನು ಹಿರಿಯ ರಾಜಕಾರಣಿಯಾಗಿ ಈ ರೀತಿಯಾದಂಥ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತಂದ್ರೆ ಯಾವ ಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾ ಇದ್ದೀರಿ ದೇಶವನ್ನ? ಏನ್ ಮೆಸೇಜ್ ಕೊಡ್ತಾ ಇದ್ದೀರಿ? ಒಬ್ಬ ರಾಜಕಾರಣಿಯ ಹಿಂಬಾಲಕರು ಅಂತ ಒಂದಷ್ಟು ಜನ ಇರ್ತಾರೆ. ಅವರು ಇವರ ನಾಯಕರ ಮಾತನ್ನ ಕೇಳಿ ಮತ್ತೇನೋ ಒಂದು ಅನಾಹುತ ಆದ್ರೆ ಅವರ ಕುಟುಂಬಗಳಿಗೆ ಯಾರು ಹೊಣೆ ಹಾಕ್ತಾರೆ? ಅವರ ಕುಟುಂಬಗಳಲ್ಲಿ ಯಾರನ್ನು ಸಲಹುತ್ತಾರೆ? ನೀವೇನೋ ಹೇಳ್ತೀರಿ, ಒಂದು ಹೋಗ್ತೀರಿ, ಒಂದು ಹಾರ ಹಾಕ್ತೀರಿ, ಒಂದು ಆತ್ಮಬಲ ತುಂಬ್ತೀರಿ, ಮುಗ್ದೋಯ್ತು. ನಾಳೆ ಜೀವನ ಮಾಡೋರು ಯಾರು? ವಿಚಾರ ಮಾಡಿದ್ದೀರಾ? ಮಾಧ್ಯಮಗಳು ಇದ್ರ ಬಗ್ಗೆ ಏನಾದರೂ ಚರ್ಚೆ ಮಾಡಿದಾವ? ಇಲ್ಲ, ಇಲ್ಲ. ಅದು ವೈರಲ್ ಸುದ್ದಿ, ವೈರಲ್ ಸುದ್ದಿ, ವೈರಲ್ ಸುದ್ದಿ ಅಂತ ಆಗ್ತವೆ ಹೊರತು ಅವರಿಗೆ ಛೀಮಾರಿ ಹಾಕಿ ಅವ್ರನ್ನ ಅಲ್ಲೇ ಸ್ಪಾಟ್ನಲ್ಲಿ ಇಟ್ಕೊಂಡು ಅವರಲ್ಲಿ ಕ್ಷಮೆ ಕೇಳಿಸ್ಬೇಕಲ್ಲ. ಕೇಳಿಸಿದಾರಾ? ಕೇಳಿಸಲ್ಲ. ಯಾಕಂದ್ರೆ ಅವ್ರಿಗೆ ಆ ವೈರಲ್ ವಿಡಿಯೋ ಬೇಕು. ಪ್ರಶ್ನೆ ಮಾಡಬೇಕಲ್ಲ. iwandesouza ಅವರು ಈ ಕ್ಷಣ ಈ ಸಂವಿಧಾನಕ್ಕೆ ಮಾಡಿರುವಂತಹ ಅಪಚಾರ ಅದು. ಧ್ವಂಸ ಮಾಡ್ತೀನಿ ಅನ್ನೋದು, ರಾಜಭವನಕ್ಕೆ ನುಗ್ಗುತ್ತೀನಿ ಅನ್ನೋ, ರಾಜಭವನ ಯಾರದ್ರಿ? ಜನರದ್ದದು. ನುಗ್ಗುತ್ತೀನಿ, ಅಲ್ಲಿ ಧ್ವಂಸ ಮಾಡ್ತೀನಿ ಅಂದ್ರೆ ಅಲ್ಲಿ ದೋಚ್ತೀರಾ ನೀವು? ರಾಜಭವನದಲ್ಲಿರುವಂಥ ಪರಿಕರಗಳನ್ನ ದೋಚ್ತೀರಾ ನೀವು? ಬಾಂಗ್ಲಾದೇಶದಲ್ಲಿ ದೋಚಿದ್ರಲ್ಲ, ಆ ರೀತಿ ದೋಚ್ತೀರಾ ನೀವು? ಹಾಗಾದ್ರೆ ನೀವು ಯಾರು? ಹಾಗಾದ್ರೆ ನೀವು ಯಾರು? ರಾಜಕಾರಣಿನ? ಅಲ್ಲಿ ಚೇರು ಕುರ್ಚಿ ಎಲ್ಲ ತಲೆ ಮೇಲೆ ಹೊತ್ಕೊಂಡು ಹೋದ್ರಲ್ಲ, ಆ ರೀತಿ ನೀವು ಹೊತ್ಕೊಂಡು ಹೋಗ್ತೀರಾ? ಅವ್ರಿಗೂ ನಿಮ್ಗೆ ಏನಾದ್ರೂ ವ್ಯತ್ಯಾಸ ಕಾಣ್ತಾ ಇದೆಯಾ? iwandesouza ಅವರೇ, ಕ್ಷಮೆ ಕೇಳಿ ರಾಜಕೀಯದಿಂದ ನಿವೃತ್ತಿ ಆಗ್ರಿ. ನಿಮ್ಮಂಥವ್ರು ನಿವೃತ್ತಿ ಆಗ್ಬೇಕು. ನಿಮ್ಮಂಥವ್ರು ರಾಜಕಾರಣಕ್ಕೆ ಒಂದು ಕಳಂಕ, ಕಪ್ಪು ಚುಕ್ಕೆ.
ಪ್ರಶ್ನೆ ಮಾಡಬೇಕಾದಂಥ ವಿಚಾರಗಳನ್ನ ಪ್ರಶ್ನೆ ಮಾಡೋದಿಲ್ಲ, ಪ್ರಶ್ನೆ ಮಾಡದೇ ಇರುವಂಥ ವಿಚಾರಗಳನ್ನ ಪ್ರಶ್ನೆ ಮಾಡ್ತೀರಿ. ಯಾರನ್ನೋ ಮೆಚ್ಚೋದಕ್ಕೆ, ಏನೋ ಮಾಡೋದಕ್ಕೆ, ನಾನು ಫೀಲ್ಡಿಗೆ ಬರಬೇಕು, ನಾನು ಮುನ್ನೆಲೆಗೆ ಬರಬೇಕು ಅಂತೇಳಿ ಈ ರೀತಿಯಾದಂಥ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟು ಇಡೀ ಸಂವಿಧಾನಕ್ಕೆ ಯಾಕೆ ಅಪಚಾರ ಮಾಡ್ತೀರಿ? ರಾಜಭವನಕ್ಕೆ ನುಗ್ಗಿ ಅಲ್ಲಿ ನೀವೆಲ್ಲ ಧ್ವಂಸ ಮಾಡ್ತೀರಿ ಅಂದ್ರೆ ಎಲ್ಲರೂ ಏನೋ ಒಂದು ತಪ್ಪು ಕೆಲಸ ಮಾಡ್ತೀರಿ ಅನ್ನೋ ಸಂದೇಶ ಕೊಡ್ತಾ ಇದ್ದೀರಿ. ಇದಲ್ಲ, ಇದಲ್ಲ. ಇಡೀ ದೇಶ ಇವತ್ತು ಅಭದ್ರತೆಯಿಂದ ಕಾಡ್ತಾ ಇದೆ, ಅಭದ್ರತೆ ಕಾಡ್ತಾ ಇದೆ. ಇವತ್ತು ಯಾವ ಅಂಗಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಶಾಸಕಾಂಗನೂ ಮಾಡ್ತಾ ಇಲ್ಲ, ಕಾರ್ಯಾಂಗನೂ ಮಾಡ್ತಾ ಇಲ್ಲ. ಇಲ್ಲಿ ಪತ್ರಿಕಾ ರಂಗ ಅಂತೂ ಅವರು ಎರಡಕ್ಕೆ ಓಲೈಕೆಯಲ್ಲಿ ನಿಂತ್ಕೊಂಡ್ಬಿಟ್ಟಿದೆ. ಮತ್ತೆ ಈಗ ದೇಶವನ್ನ ಕಾಪಾಡೋರು ಯಾರ್ರಿ? ಒಬ್ಬರ ಮೇಲೆ ಒಬ್ಬರು, ಒಬ್ಬರ ಮೇಲೆ ಒಬ್ರು, ಪ್ರತಿನಿತ್ಯ ಆ ರಾಜಕಾರಣಿ ಮೇಲೆ ಈ ರಾಜಕಾರಣಿ ಮೇಲೆ ಬರೀ ಆರೋಪ ಪ್ರತ್ಯಾರೋಪ. ಅವನು ಹಿಂಗಂದ, ಇವನು ಹಿಂಗಂದ, ಇವನಿಷ್ಟು ಕೋಟಿ ಹೊಡೆದ, ಅವನಿಷ್ಟು ಕೋಟಿ ಹೊಡೆದ, ಅವನು ಹಿಂಗ್ ಹಿಂಗ್ ದರೋಡೆ ಮಾಡ್ದ, ಹಿಂಗ್ ದರೋಡೆ ಮಾಡ್ದ. ಯಾರ ಹಣ ದರೋಡೆ ಮಾಡ್ತಾ ಇದ್ದೀರಿ? ಜನರ ತೆರಿಗೆ ಹಣವನ್ನ ದರೋಡೆ ಮಾಡ್ತಾ ಇದ್ದೀರಿ. ನಿಮ್ಮ ಕೈಯಿಂದ ಏನಿಲ್ಲ. 1 ರೂಪಾಯಿ 2 ರೂಪಾಯಿ ಇಲ್ದಿರೋ ರಾಜಕಾರಣಕ್ಕೆ ಬಂದು ಸಾವಿರಾರು ಕೋಟಿ ರೂಪಾಯಿಗಳನ್ನ ಹಣ ಮಾಡ್ಕೊಂಡಿದ್ದೀರಲ್ಲ. ಯಾರ್ದು ಹಣ ಅದು? ಜನರ ಹಣ. ಜನರ ಹಣವನ್ನ ದರೋಡೆ ಮಾಡ್ತಾ, ಜನರ ಹಣವನ್ನ ಲೂಟಿ ಮಾಡ್ತಾ, ಇವತ್ತು ಜನರನ್ನ ಬಳಸ್ಕೊಂಡು ಅವರನ್ನ ಕೈಯಾಳುಗಳು ಕಾಲುಗಳಲ್ಲಿ ಇಟ್ಕೊಂಡು ಪಾದಯಾತ್ರೆಗಳನ್ನ ಮಾಡೋದೇನು, ಜೈಕಾರ ಹಾಕ್ಸೋದೇನು, ಇವೆಲ್ಲ ಏನ್ರಿ? ಇವೆಲ್ಲಾನು ಯಾವ ಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾ ಇದ್ರಿ ಭವ್ಯ ಭಾರತವನ್ನ? ಇದಕ್ಕೋಸ್ಕರವಾಗಿ ಸ್ವತಂತ್ರ ಬೇಕಾಗಿತ್ತ ನಮಗೆ? ಇದಕ್ಕೋಸ್ಕರ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಬೇಕಾಗಿತ್ತ ನಾವು? ನಾಚಿಕೆ ಆಗುತ್ತೆ ನಿಮ್ಮ ನಡವಳಿಕೆಗಳನ್ನ ನೋಡಿದ್ರೆ, ಅಸಹ್ಯ ಆಗುತ್ತೆ. ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಹಕ್ಕಿದೆ ರೀ, ಪ್ರತಿಯೊಬ್ಬರಿಗೂ ಹಕ್ಕಿದೆ ಈ ದೇಶದಲ್ಲಿ. ಪ್ರಶ್ನಿಸುವಂಥದ್ದಕ್ಕೆ ಫಸ್ಟ್ ರೂಢಿ ಮಾಡ್ಕೊಳ್ಳಿ, ಪ್ರಶ್ನೆ ಮಾಡಿ. ಎದುರುಗಡೆ ಆಗ್ತಾ ಇರುವಂಥ ತಪ್ಪುಗಳನ್ನ ಪ್ರಶ್ನೆ ಮಾಡುವಂಥದ್ದಕ್ಕೆ ರೂಢಿ ಮಾಡ್ಕೊಳ್ಳಿ. ಜೈಕಾರ ಹಾಕೋದು ಒಂದೇ ಅಲ್ಲ, ಆ ಸ್ಪಾಟಲ್ಲಿ iwandesouza ತಪ್ಪು ಮಾಡ್ತಾ ಇದ್ದಾರೆ, ಅಲ್ಲಿ ಇದ್ದಿರೋರು ಹೇಳ್ಬೇಕು, ನೀವು ಹೇಳಿದ ತಪ್ಪು ಅಂತ ಹೇಳ್ಬೇಕು. ಮಾಧ್ಯಮಗಳು ಹೇಳ್ಬೇಕಾಗಿತ್ತು, ಮಾಧ್ಯಮಗಳು ಹೇಳೋದಿಲ್ಲ ಅವರಿಗೆ. ಕೊನೆ ಪಕ್ಷ ಅಲ್ಲಿರುವಂಥ ಜನರಾದ್ರೂ ಹೇಳ್ಬೇಕು, ನೀನು ತಪ್ಪು ಮಾಡ್ತಾ ಇದೀಯಪ್ಪ, ತಪ್ಪು ಹೇಳಿದ್ಯಾ, ಕ್ಷಮೆ ಕೇಳು ಅಂತ ಹೇಳ್ಬೇಕಾಗಿತ್ತು. ಹಕ್ಕಿದರೆ ನಿಮಗೆ ಇಂಥ ಭವ್ಯ ಭಾರತದಲ್ಲಿ ಭಾರತದ ಪ್ರಜೆಗಳಾಗಿ ಯಾಕೆ ಜೀವವನ್ನು ಕಳ್ಕೊಂಡು ಜೀವನ ಮಾಡ್ತಾ ಇದ್ದೀರಿ? ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.